ಹಾಯ್, ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ, ಲೈಂಗಿಕ ಕ್ರಿಯೆಯಲ್ಲಿ ಸಂಭೋಗ ಮಾಡಬೇಕಾದ್ರೆ ನಿಮಗೆ ಮಜಾ ಬರಬೇಕು ಅಂದರೆ ಯಾವ ರೀತಿ ಅಶ್ಲೀಲವಾಗಿ ಮಾತಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಯಾವ ರೀತಿ ಅಶ್ಲೀಲವಾಗಿ ಮಾತಾಡಿದ್ರೆ ಮಜಾ ಬರುತ್ತೆ ಅನ್ನೋದನ್ನು ತಿಳಿದುಕೊಳ್ಳೋಣ. ನೀವು ನಿಮ್ಮ ಸಂಗಾತಿ ಹಾಸಿಗೆಯಲ್ಲಿ ಆ ಮಧುರ ಕ್ಷಣಗಳನ್ನು ಆನಂದಿಸುವಾಗ ಅಶ್ಲೀಲವಾಗಿ ಮಾತನಾಡಲು ಬಯಸಬಹುದು. ಆದರೆ ಮುಜುಗರವಾಗುತ್ತದೆ ಎಂದು ನೀವು ಈ ಆಲೋಚನೆಯನ್ನು ತಡೆಯಬಹುದು. ಗಂಡ ಹೆಂಡತಿ ಲೈಂಗಿಕವಾಗಿ ಆನಂದದ ತುತ್ತ ತುದಿಯಲ್ಲಿದ್ದಾಗ ಅಶ್ಲೀಲವಾಗಿ ಮಾತನಾಡುವುದು ತಪ್ಪೇನಲ್ಲ. ನೀವು ಇಂಥ ಟೈಮಲ್ಲಿ ಅಶ್ಲೀಲವಾಗಿ ಪೋಲಿ ಮಾತುಗಳನ್ನ ಆಡೋದು ತಪ್ಪೇನಲ್ಲ. ಅದು ಆ ಕ್ಷಣಕ್ಕೆ ಜೇನಿನ ಸವಿಯನ್ನು ಸಹ ನೀಡಬಲ್ಲದು. ನೀವೇನು ಈ ಸಮಯದಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಸುತ್ತಿಲ್ಲ. ಜೊತೆಗೆ ಇದು ನಿಮ್ಮ ಮಧುರ ಕ್ಷಣಗಳಿಗೆ ಪೂರಕ ಎಂದು ಬಳಸುತ್ತೀರಿ. ಆದರೂ ಮುಜುಗರವಾಗುತ್ತದೆ ಎಂದು ದೂರವಿದ್ದೀರಿ ಅಷ್ಟೇ ತಾನೇ? ಬನ್ನಿ, ನಿಮಗೆ ಮುಜುಗರವಾಗದೆ ಅಶ್ಲೀಲವಾಗಿ ಪೋಲಿ ಮಾತುಗಳನ್ನ ನಿಮ್ಮ ಸಂಗಾತಿ ಜೊತೆಗೆ ಹೇಗೆ ಮಾತನಾಡಬೇಕು ಎಂಬುದನ್ನು ನಾವು ಇಂದು ತಿಳಿಸುತ್ತೇವೆ. ಇಲ್ಲಿ ನೀವು ಯಾವ ರೀತಿ ಮುಜುಗರವಾಗದಂತೆ ಅಶ್ಲೀಲವಾಗಿ ರೊಮ್ಯಾಂಟಿಕ್ ಆಗಿ ಪೋಲಿ ಮಾತುಗಳನ್ನ ಮಾತನಾಡೋದಕ್ಕೆ ಐದು ದಾರಿಗಳಿದೆ. ಅದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆತ ಅಥವಾ ಆಕೆಯ ಹೆಸರು, ಗಂಡ ಅಥವಾ ಹೆಂಡತಿಯ ಹೆಸರು. ನೀವು ನಿಮ್ಮ ಸಂಗಾತಿಯನ್ನು ಹೆಸರಿಡಿದು ಕರೆಯುತ್ತೀರೋ ಅಥವಾ ಮುದ್ದು ಹೆಸರಿನಿಂದ ಕರೆಯುತ್ತೀರೋ ಅದು ಬೇರೆ ವಿಷಯ. ಆದರೆ ಈ ಮಧುರ ಕ್ಷಣಗಳಲ್ಲಿ ಆ ನಿಮ್ಮ ಮುಲುಗಾಟ ಮತ್ತು ನರಳಾಟದ ನಡುವೆ ನಿಮ್ಮ ಸಂಗಾತಿಯ ಹೆಸರನ್ನು ಕರೆಯುವುದರಿಂದ ಅವರಿಗೆ ಮತ್ತಷ್ಟು ಉತ್ತೇಜನ ದೊರೆಯುತ್ತದೆ ಎಂಬುದನ್ನು ಮರೆಯಬೇಡಿ. ಹೆಸರನ್ನು ಕರೆಯುವ ಸ್ವಲ್ಪ ಮಾದಕವಾಗಿ ಕರೆದರೆ ಒಳ್ಳೆಯದು. ಮುಂದೆ ಏನಾಗುತ್ತದೆ ಎಂಬುದನ್ನು ನೀವೇ ನೋಡಿ. ನೀವು ಬೇರೆ ಟೈಮಲ್ಲಿ ಮುದ್ದಾಗಿ ಕರೆಯೋದಕ್ಕೂ ಈ ಟೈಮಲ್ಲಿ ನೀವು ಮುದ್ದಾಗಿ ಕರೆಯೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೀವು ಆ ಟೈಮಲ್ಲಿ ಮುಲುಗಾಟ ನರಳಾಟದ ಟೈಮಲ್ಲಿ ನೀವು ನಿಮ್ಮ ಸಂಗಾತಿನ ಪ್ರೀತಿಯಿಂದ ಮುದ್ದಾಗಿ ಕರೆದ್ರೆ ಆ ಟೈಮಲ್ಲಿ ಸಿಗೋ ಮಜಾನೇ ಬೇರೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಆ ಟೈಮಲ್ಲಿ ನೀವು ನರಳಾಡಬೇಕಾದ್ರೆ ಮುಲುಗಾಟದ ಸಮಯದಲ್ಲಿ ನಿಮ್ಮ ಸಂಗಾತಿನ ನೀವು ಮುದ್ದಾಗಿ ಪ್ರೀತಿಯಿಂದ ರೊಮ್ಯಾಂಟಿಕ್ಕಾಗಿ ಅವ್ರ ಹೆಸರನ್ನ ಕರೆದು ನೋಡಿ. ಆವಾಗ ಆ ಕ್ಷಣದಲ್ಲಿ ನಿಮ್ಗೆ ಸಿಗೋ ಸುಖನೇ ಬೇರೆ.
ಮುಜುಗರ ಆಗದಂತೆ ಅಶ್ಲೀಲವಾಗಿ ರೊಮ್ಯಾಂಟಿಕ್ಕಾಗಿ ಮಾತನಾಡೋದಕ್ಕೆ ಇದು ಎರಡನೇ ದಾರಿ. ನಿನಗೆ ಹೇಗನಿಸುತ್ತಿದೆ? ಲೈಂಗಿಕ ಕ್ರಿಯೆ ನಡೆಸುವಾಗ ಸಂಗಾತಿಯನ್ನು ವಿಚಾರಿಸಿಕೊಳ್ಳುತ್ತಾ ಇರಿ. ಸಾಮಾನ್ಯವಾಗಿ ಪುರುಷರು ತಮ್ಮ ಮಹಿಳಾ ಸಂಗಾತಿಗೆ ಈ ಪ್ರಶ್ನೆಯನ್ನು ಕೇಳುತ್ತಾ ಇರುತ್ತಾರೆ. ಎಲ್ಲಿ ತಮ್ಮ ಸಂಗಾತಿಗೆ ನೋವಾಗುತ್ತಿದೆಯೋ ಎಂದು. ಅದೇ ಪ್ರಶ್ನೆಯನ್ನು ಮಹಿಳೆ ಕೇಳಿದರೆ ಹೇಗಿರುತ್ತದೆ? ಪುರುಷರ ಉತ್ಸಾಹ ಇಮ್ಮಡಿಯಾಗುತ್ತದೆ. ಇದೇ ಪ್ರಶ್ನೆಯನ್ನು ಪುರುಷರು ಮಹಿಳೆಯರಿಗೆ ಕೇಳಿದಾಗ ಅವರಿಗೆ ನಿಮ್ಮ ಮೇಲೆ ಮತ್ತಷ್ಟು ಅಭಿಮಾನ ಹಾಗೂ ಪ್ರೀತಿ ಮೂಡುತ್ತದೆ. ಈ ಪ್ರಶ್ನೆ ಕೇಳಿದಾಗ ಆ ಸೂಪರ್ ಹ್ಮ್ ಹಾಗೂ ಆ ಆ ಎಂದು ನಗುತ್ತಾ ಉತ್ತರಿಸಿ. ಆಮೇಲೆ ನೋಡಿ ಹೇಗಿರುತ್ತದೆ ನಿಮ್ಮ ಆ ಲೈಂಗಿಕ ಆನಂದ. ಮುಜುಗರ ಆಗದಂತೆ ಅಶ್ಲೀಲವಾಗಿ ರೊಮ್ಯಾಂಟಿಕ್ ಆಗಿ ಮಾತನಾಡೋದಕ್ಕೆ ಮೂರನೇ ದಾರಿ ಇದು. ನಿಮ್ಮ ಆಸೆಗಳು. ಬೆಡ್ರೂಮ್ನಲ್ಲಿ ನಿಮಗೆ ಅಡ್ಡಿ ಯಾರು? ನಿಮಗೆ ಏನು ಬೇಕು, ಹೇಗೆ ಬೇಕಾದರೂ ನೀವು ಅಲ್ಲಿರ್ಬೋದು ಎಂಬುದನ್ನು ನಿಮ್ಮ ಸಂಗಾತಿಗೆ ತಿಳಿಸಿ. ಇದರಿಂದ ನಿಮ್ಮ ಸಂಗಾತಿಗೆ ತುಂಬ ಇಷ್ಟವಾಗುತ್ತದೆ. ಕೇಳಲು ಮುಜುಗರ ಪಡಬೇಡಿ. ಇವತ್ತು ಸಿಕ್ಸ್ಟಿ ನೈನ್ ಮಾಡೋಣ, ಇಂದು ಡಾಗಿ ಸ್ಟೈಲಲ್ಲಿ ಮಾಡೋಣ, ಇಂದು ಮುಖಮೈಥುನ ಮಾಡೋಣ, ಹೀಗೆ ನಿಮಗೆ ಹೊಂದಾಣಿಕೆಯಾಗುವ ಯಾವುದೇ ಬಗೆಯ ಶೈಲಿಯ ಕುರಿತಾಗಿ ನಿಮಗಿರುವ ಆಸೆಯ ಜೊತೆಗೆ ವ್ಯಕ್ತಪಡಿಸಿ. ಎಷ್ಟಾದರೂ ನಿಮ್ಮ ಸಂಗಾತಿಯಲ್ಲವೇ, ಅವರು ನಿಮ್ಮ ಕೋರಿಕೆಗೆ ನೋ ಎನ್ನುವುದಿಲ್ಲ. ನೀವು ಗಂಡಾಗಿರಿ ಹೆಣ್ಣಾಗಿರಿ, ನಿಮ್ಗೆ ಯಾವ ರೀತಿ ಲೈಂಗಿಕ ಕ್ರಿಯೆ ಯಾವ ಲೈಂಗಿಕ ಭಂಗಿಯಲ್ಲಿ ಮಾಡಬೇಕು ಅನ್ಸುತ್ತೋ ಅದನ್ನು ನಿಮ್ಮ ಲೈಫ್ ಪಾರ್ಟ್ನರ್ಗಳ ಜೊತೆ ಕೂತು ಮಾತಾಡಿ. ನಿಮಗೆ ಯಾವ ಲೈಂಗಿಕ ಭಂಗಿ ಇಷ್ಟ ಆಗುತ್ತೋ ಅದನ್ನು ಪ್ರತಿದಿನ ಹೊಸ ಹೊಸ ಥರದನ್ನು ಪ್ರಯೋಗ ಮಾಡಿ. ಮುಜುಗರವಾಗದಂತೆ ಅಶ್ಲೀಲವಾಗಿ ಅಥವಾ ರೊಮ್ಯಾಂಟಿಕ್ಕಾಗಿ ಮಾತನಾಡಲು ಇದು ಮೂರನೇ ದಾರಿ. ಸೆಕ್ಸಿ ಮಾತುಗಳು. ಹೊಸದಾಗಿ ಮದುವೆಯಾದವರಿಗೆ ಅನುಭವದ ಕೊರತೆಯಿಂದ ಇನ್ನೂ ಪ್ರಯೋಗಗಳನ್ನು ಮಾಡುತ್ತಲೇ ಅವರು ಕಾಲ ಕಳೆಯುತ್ತಿರುತ್ತಾರೆ. ಆಗ ಇಬ್ಬರೂ ಮುಜುಗರವನ್ನು ಇರಿಸಿಕೊಂಡು ಮುನ್ನುಗ್ಗುತ್ತಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಸೆಕ್ಸಿಯಾಗಿ ಮಾತನಾಡುವ ಮೂಲಕ ಸಂಗಾತಿಗೆ ಮಾರ್ಗದರ್ಶನ ನೀಡಿದರೆ ಮತ್ತಷ್ಟು ಮಜವನ್ನು ಪಡೆಯಬಹುದು. ಆ ಅಲ್ಲೇ ಅಲ್ಲೇ ಹಾಗೆ, ವಾವ್ ಸೂಪರ್, ಇನ್ನೂ ಸ್ವಲ್ಪ, ನಿಲ್ಲಿಸಬೇಡ, ಇನ್ನೂ ಸ್ವಲ್ಪ ಜೋರಾಗಿ ಮಾಡು, ಇದನ್ನು ತಿಂದು ಬಿಡೋಣ ಅನ್ನಿಸುತ್ತಿದೆ, ಇದನ್ನು ನನಗೆ ಕೊಟ್ಟು ಬಿಡು ಪ್ಲೀಸ್, ಏ ಚಿ ತೂ.
ಈ ರೀತಿ ನೀವು ಸೆಕ್ಸಿ ಮಾತುಗಳನ್ನು ನಿಮ್ಮ ಲೈಫ್ ಪಾರ್ಟ್ನರ್ಗಳು ಒಬ್ಬರಿಗೊಬ್ಬರು ಇದನ್ನು ಈ ರೀತಿ ನೀವು ಹೇಳ್ತಾ ಇರಬೇಕು. ಮುಜುಗರವಾಗದಂತೆ ರೊಮ್ಯಾಂಟಿಕ್ಕಾಗಿ, ಸೆಕ್ಸಿಯಾಗಿ, ಅಶ್ಲೀಲವಾಗಿ ಮಾತನಾಡಲು ಇದು ಒಂದು ದಾರಿ. ಸೌಂಡ್ ಎಫೆಕ್ಟ್ಗಳು. ಕೆಲವೊಮ್ಮೆ ಬಾಯಿ ಮಾತು ಮಾಡದೇ ಇರುವ ಕೆಲಸವನ್ನು ನಮ್ಮ ಸದ್ದುಗಳೇ ಮಾಡಿಬಿಡುತ್ತವೆ. ಸದ್ದು ಮಾಡಲು ಸಮಯ ಮತ್ತು ಸಂದರ್ಭಗಳು ಇರುತ್ತವೆ. ಪುರುಷರು ತಮ್ಮ ಸಂಗಾತಿಯ ಸ್ತನ, ಯೋನಿ ಮತ್ತು ತುಟಿಗಳನ್ನು ಚುಂಬಿಸುವಾಗ, ಚೀಪುವಾಗ ಸದ್ದು ಮಾಡಿದರೆ ಅವರಿಗೆ ಸಂತೋಷವಾಗುತ್ತದೆ. ಅದೇ ರೀತಿ ಮಹಿಳೆಯರು ಪುರುಷರ ಎದೆ, ತುಟಿ, ಕೆನ್ನೆ ಮತ್ತು ಶಿಶ್ನವನ್ನು ಚುಂಬಿಸುತ್ತಾ ಸದ್ದು ಮಾಡಿದರೆ ಪುರುಷರಿಗೆ ಸಂತೋಷವಾಗುತ್ತದೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ಸಂಭೋಗದಲ್ಲಿರುವಾಗ ಸದ್ದು ಮಾಡಿದರೆ ಇಬ್ಬರಿಗೂ ಪರಾಕಾಷ್ಠೆ ಪ್ರಾಪ್ತಿಯಾಗುವುದರಲ್ಲಿ ಸಂಶಯವೇ ಇಲ್ಲ. ಇಲ್ಲಿ ನೀವು ಸಂಭೋಗ ಮಾಡಬೇಕಾದ್ರೆ, ಲೈಂಗಿಕ ಕ್ರಿಯೆ ನಡೆಸಬೇಕಾದ್ರೆ ಒಬ್ರಿಗೊಬ್ರು ಸೌಂಡನ್ನು ಮಾಡಿ ನಿಮಗಾಗೋ ಆ ಫೀಲನ್ನು ಆ ಹ್ಞೂ ಎಂದು ಈ ರೀತಿ ನೀವು ಫೀಲ್ ಕೊಡ್ತಾ ಮಾಡಿದ್ರೆ ಒಬ್ರಿಗೊಬ್ರಿಗೆ ಅದು ಇಷ್ಟ ಆಗುತ್ತೆ. ನೀವು ನಿಮ್ಮ ಪತಿಗೆ ಮಾಡ್ತಾಯಿದ್ರೆ ಪತ್ನಿ ಅದನ್ನು ಎಂಜಾಯ್ ಮಾಡ್ತಾರೆ. ನಿಮ್ಮ ಪತ್ನಿ ಮಾಡ್ತಾಯಿದ್ರೆ ಪತಿಗೆ ನೀವು ಈ ರೀತಿ ಸೌಂಡ್ ಎಫೆಕ್ಟ್ನ ಕೊಡೋದ್ರಿಂದ ನಿಮ್ಮ ಪತ್ನಿ ಅದನ್ನು ತುಂಬ ಎಂಜಾಯ್ ಮಾಡ್ತಾರೆ. ಸೊ ಈ ರೀತಿ ನೀವು ಸೌಂಡ್ ಎಫೆಕ್ಟ್ಸ್ಗಳನ್ನ ಕೊಡಿ. ಈ ರೀತಿಯ ಲೈಂಗಿಕ ವಿಷಯಗಳನ್ನು ತಿಳಿದುಕೊಳ್ಳಲು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.